ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಈ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲು ಹಣ ಇವತ್ತ ಹನ್ನೆರಡು ಜಿಲ್ಲೆಯವರಿಗೆ ಬರ್ತಾವಂತ ಹೇಳಿದ್ದೆ. ಸೊ ಆ ಒಂದು ಹನ್ನೆರಡು ಜಿಲ್ಲೆಯವರು ಇವತ್ತು ಹಣವನ್ನ ಪಡಿಬೇಕಾದ್ರೆ ರಾಜ್ಯ ಸರ್ಕಾರ ಒಂದು ಆದೇಶವನ್ನ ಮಾಡಿದೆ. ಆ ಒಂದು ಆದೇಶ ಏನಪ್ಪಾ ಅಂತಂದ್ರೆ, ಈ ಕೆಲಸವನ್ನ ಕಡ್ಡಾಯವಾಗಿ ನೀವು ಮಾಡಿರ್ಲೇಬೇಕು, ಮಾಡಿದ್ರೆ ಮಾತ್ರ ಈ ಒಂದು ಹನ್ನೆರಡು ಜಿಲ್ಲೆಯವರಿಗೆ ಇವತ್ತ ಅಕ್ಕಿ ಬದಲು ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆ ಕೆಲಸ ಯಾವುದು, ನೀವು ಆ ಕೆಲಸವನ್ನ ಮಾಡಿದ್ರಾ ಇಲ್ಲ ಅನ್ನೋದನ್ನ ಇವತ್ತಿನ ಹೊಸ ಅಪ್ಡೇಟ್ ನಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ನೀವೇ ಆರಾಮಾಗಿ ಆ ಮನೆಯಲ್ಲೇ ಕೂತ್ಕೊಂಡು ಚೆಕ್ ಮಾಡ್ಕೊಳ್ಬಹುದು ಈ ಒಂದು ಕೆಲಸವನ್ನ ನೀವು ಮಾಡಿದ್ರಾ ಇಲ್ಲ ಅನ್ನೋದನ್ನ. ಹಾಗಾದ್ರೆ ಬನ್ನಿ ಈ ಒಂದು ಹೊಸ ಅಪ್ಡೇಟ್ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ಇವತ್ತ ಹನ್ನೆರಡು ಜಿಲ್ಲೆಯವರಿಗೆ ಹಣ ಬರ್ತಾ ಇದೆ. ಈ ಒಂದು ವೇಳೆ ನೀವು ಈ ಒಂದು ಕೆಲಸವನ್ನ ಮಾಡಿಲ್ಲಪ್ಪ ಅಂತಂದ್ರೆ ಈ ಒಂದು ಹನ್ನೆರಡು ಜಿಲ್ಲೆಯವರಿಗೆ ಅಕ್ಕಿ ಬದಲು ಹಣ ಸಿಗೋದಿಲ್ಲ. ಅದ್ರ ಜೊತೆಗೆ ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ ಹನ್ನೆರಡು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗುತ್ತಂತ. ಆ ಒಂದು ಹನ್ನೆರಡು ಜಿಲ್ಲೆಗಳು ಯಾವುವು ಅನ್ನೋದು ಆಲ್ರೆಡಿ ನಿಮ್ಗೆ ನಿನ್ನೆ ವಿಡಿಯೋದಲ್ಲಿ ನೋಡಿದಿರಾ. ಸೊ ಈಗ ಈ ಕೆಲಸವನ್ನ ಮಾಡಿದ್ರೆ ಮಾತ್ರ ನಿಮಗೆ ಈ ಒಂದು ಅಕ್ಕಿ ಬದಲು ಹಣ ಇವತ್ತ ನೇರವಾಗಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸ್ನೇಹಿತರೆ, ಹಾಗಾದ್ರೆ ಮೊದಲು ಆ ಒಂದು ಕೆಲಸ ಯಾವುದು, ಆ ಕೆಲಸವನ್ನ ನೀವು ಮಾಡಿದ್ರಲ್ಲ ಅಂತ ತಿಳ್ಕೊಬೇಕಾದ್ರೆ ಒಂದು ಅಫಿಷಿಯಲ್ ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೊಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಗೂಗಲ್ ಅಥವಾ ಗೂಗಲ್ ಕ್ರೋಮ್ ನಲ್ಲಿ ಮೊಬೈಲ್ ನಲ್ಲಿ ಆಗ್ಲಿ my ideas news dot com ಅಂತ ಜಸ್ಟ್ ಟೈಪ್ ಮಾಡಿ ಇದನ್ನ ನೀವೇನ್ ಮಾಡ್ಬೇಕು, ಜಸ್ಟ್ ಸರ್ಚ್ ಮಾಡ್ಬೇಕು. ಸರ್ಚ್ ಮಾಡಿದ್ರೆ ಇಲ್ಲಿ ಈ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ಒಂದು ವೆಬ್ಸೈಟ್ ನಲ್ಲಿ ನೀವು ಕೆಳಗಡೆ ಬಂದ್ರೆ ಇಂದು ಸಂಜೆ ಐದು ಗಂಟೆಗೆ ಅನ್ನಭಾಗ್ಯ ಅಂತ ಒಂದು ಆರ್ಟಿಕಲ್ ಕಾಣ್ತಾ ಇದೆ, ಅಕ್ಕಿ ಬದಲು ಹಣ ಜಮಾ ಆಗುತ್ತೆ ಅಂತ. ಸೊ ಇಂದು ಈ ಒಂದು ಆರ್ಟಿಕಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ಒಂದು ಆರ್ಟಿಕಲ್ ಓಪನ್ ಆಗುತ್ತೆ. ಇದ್ರ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕು. ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಂಡು ಬರುತ್ತೆ. ಸೊ ಆ ಆಪ್ಷನ್ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ration card E K Y C ಆಗಿದೆಯಾ ಇಲ್ಲ ಚೆಕ್ ಮಾಡುವ ಡೈರೆಕ್ಟ್ ಲಿಂಕ್ ಅಂತ ಇದೆ. ಕೆಳಗಡೆ ಇಲ್ಲಿ ಕ್ಲಿಕ್ ಕೇರ್ ಅಂತ ಒಂದು ಆಪ್ಷನ್ ಕೂಡ ಇದೆ. ಸೊ ಈ ಒಂದು ಕ್ಲಿಕ್ ಕೇರ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಈಗ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ಆದಂತ ಒಂದು ಆಹಾರ ಇಲಾಖೆಯ ವೆಬ್ಸೈಟ್ ಏನಿದೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ವಿತ್ ಒ ಟಿ ಪಿ ಮತ್ತೆ ವಿತೌಟ್ ಒ ಟಿ ಪಿ ಅಂತ ಇರುತ್ತೆ. ವಿತೌಟ್ ಒ ಟಿ ಪಿ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಕೇಳುತ್ತೆ. ನೀವು ಇಲ್ಲಿ ಏನ್ ಮಾಡಬೇಕು, ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಸೊ ಈಗ ರೇಷನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ ಜಸ್ಟ್ ಗೋ ಬಟನ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. ಸೊ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಏನು ಓಪನ್ ಆಗ್ತಾ ಇದೆ, ಅಂದ್ರೆ ಲೋಡಿಂಗ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು ಮೇಲ್ಗಡೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ರೇಷನ್ ಕಾರ್ಡ್ನ ಸ್ಥಿತಿ ಅಂತ ಓಪನ್ ಆಗಿದೆ. ಸೊ ಇಲ್ಲಿ ನಿಮಗೆ ಯಾವ ಕೆಲಸವನ್ನ ಮಾಡ್ಬೇಕಪ್ಪ ಅಂತಂದ್ರೆ ಕಡ್ಡಾಯವಾಗಿ ರೇಷನ್ ಕಾರ್ಡ್ ನಲ್ಲಿ ಇರುವಂತ ಎಲ್ಲಾ ಸದಸ್ಯರ ಇ ಕೆ ವೈ ಸಿಯನ್ನ ಮಾಡಿರ್ಬೇಕು. ಇ ಕೆ ವೈ ಸಿಯನ್ನ ಮಾಡಿಲ್ಲಪ್ಪ ಅಂತಂದ್ರೆ ನಿಮಗೆ ಇವತ್ತ ಈ ಒಂದು ಹನ್ನೆರಡು ಜಿಲ್ಲೆಯವರಿಗೆ ಹಣ ಬರೋದಿಲ್ಲ. ಸೊ ಇಲ್ಲಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ E K Y C status ತೋರಿಸುತ್ತೆ. ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಎಷ್ಟು ಮಂದಿ ಸದಸ್ಯರಿದ್ದಾರೆ, ಮೆಂಬರ್ ಕೌಂಟ್ ಅಂತ ನಾಲ್ಕು ಮಂದಿ ಇದ್ದಾರೆ. So E K Y C done ಎಷ್ಟು ಮಂದಿದಾಗಿದೆ, ನಾಲ್ಕು ಮಂದಿದಾಗಿದೆ. E K Y C remaining ಅಂತ ಮೂರನೇ ಕಾಲಂ ಜೀರೋ ಇದೆ. ಸೊ ಇಲ್ಲಿ ನಿಮ್ಗೆ E K Y C done ನಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಇರುವಂತಹ ಎಲ್ಲಾ ಸದಸ್ಯರ ಇ ಕೆ ವೈ ಸಿ ಆಗಿರ್ಬೇಕು.
ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಹನ್ನೆರಡು ಜಿಲ್ಲೆಯವರಿಗೆ ಹಣ ಏನ್ ಬಿಡುಗಡೆ ಆಗುತ್ತೆ ಅವರಿಗೆ ಬರುತ್ತೆ. ಒಂದ್ ವೇಳೆ ಇಲ್ಲಿ ಎಷ್ಟು ಮಂದಿ ಸದಸ್ಯರಿರ್ತಾರೆ ಅಷ್ಟು ಮಂದಿದು E K Y C done ಅಂತ ಆಗಿಲ್ಲ, E K Y C remaining column ನಲ್ಲಿ ಏನಾದ್ರೂ ಸದಸ್ಯರ ನಂಬರ್ ಇತ್ತು ಒಂದು ಎರಡು ಅಂತಂದ್ರೆ ಅವರಿಗೆ ಯಾರ್ದು ಇ ಕೆ ವೈ ಸಿ ಆಗಿರೋದಿಲ್ಲ ಅವರ ಹಣ ಬರೋದಿಲ್ಲ. ಸೊ ಇಲ್ಲಿ ಎಷ್ಟು ಮಂದಿದು ಇ ಕೆ ವೈ ಸಿ ಆಗಿರುತ್ತೆ ಅಷ್ಟು ಮಂದಿದು ಹಣ ಮಾತ್ರ ನಿಮ್ಗೆ ಬರುತ್ತೆ. ಅದಕ್ಕಾಗಿ ನೀವೇನ್ ಮಾಡ್ಬೇಕು, ಇವತ್ತ ಹನ್ನೆರಡು ಜಿಲ್ಲೆಯವರಿಗೆ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಅಕ್ಕಿ ಬದಲು. ಸೊ ಒಂದು ಸಲ ನಿಮ್ಮ ರೇಷನ್ ಕಾರ್ಡ್ ಸ್ಥಿತಿಯಲ್ಲಿ ಇ ಕೆ ವೈ ಸಿ ಆಗಿದೆಯಾ ಇಲ್ಲ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಎಷ್ಟು ಮಂದಿ ಸದಸ್ಯರಿದ್ದಾರೆ ಅಷ್ಟು ಮಂದಿದು E K Y C done ಅಂತ ಇರಬೇಕು. So E K Y C ಆಗಿತ್ತಪ್ಪ ಅಂತಂದ್ರೆ ನಿಮ್ಗೆ ಇವತ್ತ ಮಧ್ಯಾಹ್ನ ಮೇಲ್ಪಟ್ಟು ಈ ಒಂದು ಹನ್ನೆರಡು ಜಿಲ್ಲೆಯವರಿಗೆ ಹಣ ಬಂದು ನೇರವಾಗಿ ಜಮಾ ಆಗುತ್ತೆ. ಸ್ನೇಹಿತರೆ, ಈ ಒಂದು ಅಪ್ಡೇಟ್ ನಿಮ್ಗೆ ಹೊಸ ಅಪ್ಡೇಟ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತಪ್ಪದೇ ಕೂಡಲೇ ಎಲ್ರಿಗೂ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು. ಒಂದ್ ವೇಳೆ ನಿಮ್ಮ ಒಂದು ಇ ಕೆ ವೈ ಸಿ ಏನಾದ್ರೂ ಆಗಿಲ್ಲಪ್ಪ ಅಂತ ತಿಳ್ಕೊಳ್ಳಿ, ನಿಮ್ಮ ಹತ್ತಿರದ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳೇನಿರ್ತವೆ ಅಲ್ಲಿ ಹೋಗಿ ಇ ಕೆ ವೈ ಸಿ ಅನ್ನ ಮಾಡಿಸ್ಬೋದು. ಇಲ್ಲಪ್ಪ ಅಂತಂದ್ರೆ ನಿಮಗೆ ಆನ್ಲೈನ್ ಮುಖಾಂತರ ಇ ಕೆ ವೈ ಸಿ ಮಾಡೋದು ಹೇಗೆ.